ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯರಾಜ್. ಸ್ನೇಹಿತರೆ, ಸರಿಯಾಗಿ 10 ವರ್ಷಗಳ ಹಿಂದೆ RangiTaranga ಅನ್ನುವಂತಹ ಒಂದು ಸಿನಿಮಾ ಬಿಡುಗಡೆ ಆಗಿತ್ತು. ಸೊ ಆಲ್ಮೋಸ್ಟ್ ಈಗ ಕಂಟೆಂಟ್ ಪ್ಲಸ್ ಕಮರ್ಷಿಯಲ್ ಎಲಿಮೆಂಟ್ಸ್ಗಳ ಬ್ಲೆಂಡ್ ಆಗಿದ್ದಂತಹ ಆ ಒಂದು ಸಿನಿಮಾ, ಆ ರೀತಿಯ ಒಂದು ಕಂಟೆಂಟ್ ಇರುವಂತಹ ಸಿನಿಮಾಗಳಿಗೆ ನಾಂದಿ ಆಯಿತು ಅಂತ ಕೂಡ ಹೇಳ್ಬೋದು. ಜೊತೆಗೆ ಬಾಹುಬಲಿ ಸಿನಿಮಾ ವಿರುದ್ಧ ಗೆದ್ದಂತಹ ಒಂದು ಸಿನಿಮಾ ಕೂಡ ಇದು. ಸೊ ಈ ಒಂದು ಸಿನಿಮಾ ಮತ್ತೆ ರೀ ರಿಲೀಸ್ ಆಗ್ತಾ ಇದೆ. ಜುಲೈ 5ನೇ ತಾರೀಕು ಮತ್ತೆ ನಮ್ಮ ಥಿಯೇಟ್ರ್ಗಳಲ್ಲಿ ಲಭ್ಯವಿರುತ್ತೆ. ಸದ್ಯಕ್ಕೆ ಈ ಒಂದು ಸಿನಿಮಾದ ರೀ ರಿಲೀಸ್ ಬಗ್ಗೆ ಮಾತಾಡಲಿಕ್ಕೆ ಆ ಸಿನಿಮಾದ ನಿರ್ದೇಶಕ Anup Bhandari ಅವರಿದ್ದಾರೆ, ಮಾತಾಡಿಸ್ತಾ ಹೋಗೋಣ ಬನ್ನಿ. ಸರ್, ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಮಾಡಿದಂತಹ ಮೊದಲನೇ ಸಿನಿಮಾನೇ ರೀ ರಿಲೀಸ್ ಆಗುವಂತಹ ಒಂದು ಸೌಭಾಗ್ಯ. ಅಂದರೆ ಅಫ್ಕೋರ್ಸ್ ಆ ಥರದ್ದೊಂದು ಇಂಪ್ಯಾಕ್ಟನ್ನ ಅದು ಕ್ರಿಯೇಟ್ ಮಾಡಿತ್ತು 10 ವರ್ಷದಿಂದ, ಮತ್ತೆ ಬಿಡುಗಡೆ ಆಗ್ತಾ ಇದೆ. ಸೊ ಮೆಮೊರೀಸ್ ತುಂಬ ನಿಮಗೆ ಔಟ್ಫ್ಲೋ ಆಗ್ತಿರುತ್ತೆ ಆ್ಯಕ್ಚುಲಿ, ಮೇಕಿಂಗಿಂದ ಹಿಡಿದು ರಿಲೀಸ್ ಮಾಡಿದ್ರಿಂದ ಹಿಡಿದು ಜೊತೆಗೆ ಆ ಒಂದು ಕಷ್ಟಗಳಿಂದ ಹಿಡಿದು ಎಲ್ಲದೂ ಕೂಡ. ಸೊ ಈ ಒಂದು ಹಂತಕ್ಕೆ ಮತ್ತೆ ಅಂದರೆ ಹೇಗೆ ನೀವು ಕೆಲಸ ಎಲ್ಲ ಬಿಟ್ಟು ಬಂದಿದ್ರಿ, ಸಾಕಷ್ಟು ಬದಲಾವಣೆಗಳಾಯಿತು ಲೈಫಲ್ಲಿ. ಸೊ ಆಲ್ಮೋಸ್ಟ್ 10 ಇಯರ್ಸ್ ಕೂಡ ಈಗ ನೀವು ಕಳೆದಿದ್ದೀರಾ ಇಂಡಸ್ಟ್ರಿಯಲ್ಲಿ. ಹೇಗೆ ಅನಿಸುತ್ತೆ ಮತ್ತೆ ರಿಲೀಸ್ ಅಂತ ಅನ್ನುವಾಗ ನಿಮ್ಮ ಸಿನಿಮಾ?
ಇದೇ ರೇಣುಕಾಂಬ ಥಿಯೇಟ್ರಲ್ಲಿ ನಾವು ಮೊದಲನೇ ಪ್ರೆಸ್ ಮೀಟ್ ಮಾಡಿದ್ದು RangiTarangaಗೆ. ಸೊ 10 ವರ್ಷ ಆದಮೇಲೆ ರೀ ರಿಲೀಸ್ ಪ್ರೆಸ್ ಮೀಟಿಗೆ ಬರ್ತಾ ಇದ್ದೀನಿ. ಸೊ ಇಲ್ಲಿ ದೊಡ್ಡ ದೊಡ್ಡ ಸ್ಕ್ರೀನಲ್ಲಿ ಮತ್ತೆ ಟ್ರೈಲರ್ ಪ್ಲೇ ಆದಾಗ ಮತ್ತೆ ಆ ಟೈಮ್ಗೆ ವಾಪಸ್ ಹೋದೆ. ಅಂದರೆ ಅಫ್ಕೋರ್ಸ್ RangiTaranga ಮಾಡಿದ್ದೀವಿ, ಇನ್ನೊಂದು ಮಾಡಿದ್ದೀವಿ, ಅದೆಲ್ಲ ಯಾವಾಗಲೂ ತಲೆಯಲ್ಲಿರುತ್ತೆ. ಬಟ್ ಮತ್ತೆ ಅಲ್ಲಿ ಆ ಲೈಟ್ಸ್ ಆಫ್ ಆಗಿ ಅದನ್ನು ನೋಡಿದಾಗ, ಜಸ್ಟ್ ನಿನ್ನೆ ಶೂಟ್ ಮಾಡಿ ಮುಗಿಸ್ಕೊಂಬಂದಿದ್ದೀನಿ, ಇವತ್ತು ಟ್ರೈಲರ್ ನೋಡ್ತಾ ಇದ್ದೀನಿ ಅನ್ನೋ ಒಂದು ಫೀಲಿಂಗ್ ಬಂತು. ಅಲ್ಲಿ ಆ ಶಾರ್ಟ್ಸ್ ತೆಗೆದಾಗ ಅದ್ರ ಹಿಂದೆ ಏನೇನು ಕೆಲಸ ನಡೆದಿತ್ತು, ಏನೇನು ಮಾಡಿದ್ವಿ, ಅದೆಲ್ಲ ತಲೆಗೆ ಬರೋಕ್ಕೆ ಶುರು ಆಯಿತು. ಆ್ಯಂಡ್ ತುಂಬ ಕಮ್ಮಿ ಜನಕ್ಕೆ ಮೊದಲನೇ ಸಿನಿಮಾದಲ್ಲಿ ಈ ಥರ ಒಂದು ಸಕ್ಸಸ್ ಸಿಗೋದು. ಸೊ ಅದು ಸಿಕ್ಕಿರೋದು ನಮ್ಮ ಪುಣ್ಯ. ಆ್ಯಂಡ್ ಆಡಿಯನ್ಸ್ಗೆ ನಾನು thanks ಹೇಳಲೇಬೇಕು ಇದಕ್ಕೆ, because despite ಎಷ್ಟೊಂದು ಹರ್ಡಲ್ಸ್ ಬಂದ್ರೂ ಎಲ್ಲರೂ ಅದನ್ನು ಸಪೋರ್ಟಾಗಿ ನಿಂತು ಗೆಲ್ಲಿಸ್ಕೊಟ್ಟಿದ್ದಾರೆ. ಸೊ ಮತ್ತೆ ಮತ್ತೆ thanks ಹೇಳಬೇಕು ಅವ್ರಿಗೆ ನಾನು.
ಸರ್, ಇನ್ನು ಆ್ಯಕ್ಚುಲಿ ಈ ಸಿನಿಮಾದ ಇಂಪ್ಯಾಕ್ಟ್ ಬಗ್ಗೆ ನಾನು ಆಗಲೇ ಹೇಳಿದೆ. ಈಗ ಮತ್ತೆ ರಿಲೀಸ್ ಆಗುವಾಗ ಒಂದು ಅನೌನ್ಸ್ಮೆಂಟ್ ಅಂತ ಆದಾಗ ಸಿಕ್ಕಾಪಟ್ಟೆ ಆ್ಯಕ್ಚುಲಿ ರಿಯಾಕ್ಷನ್ಸ್ ಬರ್ತಾಯಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಆ ಥರದ್ದೆಲ್ಲ. ಮತ್ತು ಆ ಟೈಮಲ್ಲಿ ಸೋಷಿಯಲ್ ಮೀಡಿಯಾನ ಎಫೆಕ್ಟಿವ್ ಆಗಿ ಬಳಸ್ಕೊಂಡಿದ್ರಿ ಕೂಡ ನೀವು ಆ್ಯಕ್ಚುಲಿ. ಆ ಬುಕ್ ಮೈ ಶೋ ಅಂದರೆ ಆ ಒಂದು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಹಾಕೋದು ಆ ಥರದ್ದೆಲ್ಲ. ಇನ್ಫ್ಯಾಕ್ಟ್ ಯಾವುದೋ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ರಕ್ಷಿತ್ ಶೆಟ್ಟಿ ಅವರು ಕೂಡ ಈ ಸಿನಿಮಾದ ಭಾಗ ಆಗಬೇಕಿತ್ತು ಫಸ್ಟ್, ಅಂದರೆ ಅವ್ರು ಹೀರೋ ಆಗಬೇಕಿತ್ತು ಅಂತ ಒಂದು ಟಾಕ್ ಇತ್ತು ಆ್ಯಕ್ಚುಲಿ. ಅದು ನಿಜನಾ ಹೇಗೆ ಅಂತ?
ಪಾರ್ಷಿಯಲಿ ನಿಜ. ಅಂದರೆ ಫಸ್ಟ್ ನಿರೂಪೆ ಮಾಡಬೇಕಿತ್ತು. ಅದಾದಮೇಲೆ ಯಾವಾಗ ನಾನು ಅಣ್ಣ ಡೈರೆಕ್ಟ್ರು, ತಮ್ಮ ಹೀರೋ ಅಂದಾಗ ಎಲ್ಲಿ ಅದಕ್ಕೆ ಒಪ್ಪಿಗೆ ಸಿಗುತ್ತಾ, ಯಾರು ಸಿಗ್ತಾರ ನಮಗೆ ಸಿನಿಮಾ ಮಾಡೋಕ್ಕೆ ಯಾರಾದರೂ ಅಂತ ನಿರೂಪೆ ನನಗೆ ಸಜೆಸ್ಟ್ ಮಾಡಿದ್ದು. ರಕ್ಷಿತ್ ಅಂತ ಬಂದಿದ್ದಾರೆ, ಈ ಥರ ಒಂದು ಸಿಂಪಲ್ ಒಂದು ಲವ್ ಸ್ಟೋರಿ ಅಂತ ಸಿನಿಮಾ ಬಂದಿದೆ ನೋಡು, ನಮ್ಮ ಟೈಪ್ ಆಫ್ ಥಿಂಕಿಂಗ್ ಅನಿಸುತ್ತೆ, ನಿಂಗೆ ವರ್ಕೌಟ್ ಆಗ್ಬೋದು ಅಂತ. ಸೊ ಅವಾಗ ನಾನು ರೀಚ್ ಔಟ್ ಆಗಿದ್ದೆ ರಕ್ಷಿತ್ಗೆ. ಬಟ್ ಆ ಟೈಮಲ್ಲಿ ಅವರು ಉಳಿದವ್ರ ಕಂಡಂತೆ ಶೂಟ್ ಮಾಡ್ತಾಯಿದ್ರು. ಸೊ ಅದು ಮುಗಿದ ಮೇಲೇ ಅವ್ರಿಗೆ ಮಾಡೋಕ್ಕಾಗ್ತಾ ಇದ್ದಿದ್ದು. ಸೊ ಓಕೆ ನೋಡೋಣ, will see what happens ಅಂತ ಹೇಳ್ಬಿಟ್ಟು ಅಲ್ಲಿ ಬಿಟ್ಟಿದ್ದ. ಅದಾದಮೇಲೆ ಅಫ್ಕೋರ್ಸ್ HK Prakash ಅವರು ನಿರೂಪ್ ಒಂದು ಸೀರಿಯಲಲ್ಲಿ ನೋಡಿ ನಿರೂಪ್ ಜೊತೆ ಸಿನಿಮಾ ಮಾಡೋಕ್ಕೆ ಬಂದು ಅಲ್ಲಿಂದ ಅದು ನನಗೆ ಕನೆಕ್ಟ್ ಆಗಿ RangiTaranga ಆಯಿತು. ಬಟ್ ಅದಾದಮೇಲೂ ರಕ್ಷಿತ್ ಭೇಟಿಯಾಗಿದ್ದೆ. ಅವ್ರದ್ದು ಉಳಿದವ್ರ ಕಂಡಂತೆ ರೀ ರೆಕಾರ್ಡಿಂಗು, ನಮ್ಮದು ಮ್ಯೂಸಿಕ್ ಸೆಷನ್ಸ್ ಎಲ್ಲ ಜೊತೆಗೆ ಆಗ್ತಾಯಿತ್ತು ಅಜನೀಶ್ ಸ್ಟುಡಿಯೋಲ್ಲಿ. ಸೊ ಅವಾಗ ಅವ್ರ ಸಿನಿಮಾಗಳ ಬಗ್ಗೆ ಅವ್ರು ಹೇಳ್ತಾಯಿದ್ರು, ನನ್ನ ಸಿನಿಮಾ ಬಗ್ಗೆ ನಾನು ಹೇಳ್ತಾಯಿದ್ದೆ, ಡಿಸ್ಕಷನ್ಸ್ ಮಾಡ್ತಾಯಿದ್ವಿ. ಆ್ಯಂಡ್ ಸಿನಿಮಾ ನೋಡಿದ್ಮೇಲೆ, in fact he was the first person who called me. ನಾವು ಕಪಾಲಿಲಿ ಕೂತ್ಕೊಂಡು, ನನಗೆ ಇಲ್ಲಿ ಕಪಾಲಿಲಿ ಎಲ್ಲರೂ ಟಿಕೆ ಇದು ಪೋಸ್ಟರ್ ದುಡ್ಡು ವಾಪಸ್ ಬರಲ್ಲ ಅಂತ ಹೇಳ್ಕೊಂಡು ಆಚೆ ಬರ್ತಿದ್ದಾರೆ. ಅಲ್ಲಿಂದ ರಕ್ಷಿತ್ ಫೋನ್ ಮಾಡ್ಬಿಟ್ಟು, ಅನೂಪ್ ಏನು ಸಿನಿಮಾ ಮಾಡಿದ್ರು, ಅಯ್ಯಪ್ಪ, ನಾವು ಎದ್ದು ನಿಂತ್ಕೊಂಡು ಕ್ಲ್ಯಾಪ್ ಹೊಡೆದ್ವಿ, ಹಾಗೆ ಹೇಗೆ ಅಂತ. ನಾನು ಇವ್ರು ಹಿಂಗೆ ಹೇಳ್ತಾರೆ, ಇವ್ರು ಹಿಂಗೆ ಹೇಳ್ತಾರೆ, ಯಾರು ನಂಬಲಿ ಅಂತ ನಾನು. ಇನ್ಫ್ಯಾಕ್ಟ್ ಈವನ್ ಇದರಲ್ಲೂ ಅಷ್ಟೇ, US release ಆದಾಗ ನನಗೆ ನಿರೂಪ್ ಆಗಲೇ ಹೇಳಿದ್ರು ಇಂಟರ್ವ್ಯೂಲ್ಲಿ, ಇದರಲ್ಲಿ ಪ್ರೆಸ್ ಮೀಟಲ್ಲಿ, ಅಜಯ್ ರೆಡ್ಡಿ ಅವ್ರು ನಮ್ಮ ಡಿಸ್ಟ್ರಿಬ್ಯೂಟರ್ ಮೆಸೇಜ್ ಮಾಡಿ, ನಿಮ್ಗೆ ಗೊತ್ತಾ ಏನಾಗ್ತದೆ ಇಲ್ಲಿ ಅಂತ ಹೇಳ್ಬಿಟ್ಟು ನಂಬರ್ಸ್ ಕಳಿಸಾಗ ನಮ್ಗೆ ಶಾಕ್ ಆಯಿತು. ಆ ಕಡೆಯಿಂದ ರಕ್ಷಿತ್ ಮೆಸೇಜ್ ಬಂತು ನನಗೆ ಲೇವರಲ್ಲಿ, I think ದುಬೈಲಿದ್ದು ಅನ್ಸುತ್ತೆ ಅವಾಗ. ಮೆಸೇಜ್ ಬಂತು, "Anup, is is true? Are these numbers true?" ಅಂತ. ನಾನು ಹೌದು, ನನಗೂ ಗೊತ್ತಿಲ್ಲ, <laughs> ನಮ್ಮ ಡಿಸ್ಟ್ರಿಬ್ಯೂಟರ್ ಕಳಿಸಿದ್ರು. Because ನಾವೇನು ಅಂದ್ಕೊಂಡ್ವಿ, ಅದಕ್ಕೆ ಮುಂಚೆ ಸಿನಿಮಾಗಳು ಒಂದು 8 ಲಕ್ಷ 10 ಲಕ್ಷ ಓವರ್ ಆಲ್ ಕಲೆಕ್ಷನ್ ಆಗಿರ್ಬೋದು US ಅಲ್ಲಿ ರಿಲೀಸ್ ಆಗಿರೋದು. ನಮ್ಮದು ಆಲ್ಮೋಸ್ಟ್ 2 ದಿನದಲ್ಲೇ $130,000, approximately 1.25 ಕೋಟಿ.
Okay.
ಫಸ್ಟ್ 2 ದಿನದಲ್ಲಿ 1.25 ಕೋಟಿ ಕಲೆಕ್ಷನ್ನು. ನಾನು ಇದು ಹೇಗೆ ಸಾಧ್ಯ ಅಂತ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ನಮಗೆ. ಅಲ್ಲಿ ಥಿಯೇಟ್ರಿಗೆ ಎಂಟ್ರಾದಾಗ, ಒಂದು ಮೆಜೆಸ್ಟಿಕ್ ಥಿಯೇಟ್ರ್ ಎಂಟ್ರ್ ಆದಂಗೆ ಜನ ಎಲ್ಲ ಬಂದು ಮುತ್ಕೊಂಬಿಟ್ರು. ನಾವು ಎಕ್ಸ್ಪೆಕ್ಟೇ ಮಾಡಿಲ್ಲ. ನಾವು ಯಾರನ್ನೂ ಜೊತೆ ಕರ್ಕೊಂಡು ಹೋಗಿಲ್ಲ, ನಾವಿಬ್ಬರು ಹೊಟ್ಟೋಗ್ಬಿಟ್ಟಿದ್ದೀವಿ ಅಲ್ಲಿ. ಸೊ ಎಲ್ಲ ಮುತ್ಕೊಂಡಲ್ಲಿ ನಮ್ಗೆ ಅಲ್ಲಿ ಆಲ್ಮೋಸ್ಟ್ ಒಂದು 2 ಗಂಟೆ ಅಲ್ಲೇ ಸ್ಟಕ್ ಆಗಿದ್ವಿ ನಾವು. ಬಟ್ ಅವತ್ತು ನಮಗೆ ಗೊತ್ತಾಗಿದ್ದು ಯಾವ್ದು ಯಾವ ಮಟ್ಟಕ್ಕೆ ಗೆದ್ದಿದೆ ಫಿಲ್ಮ್ ಅಂತ. Because ಅದು it is not because US ಅಲ್ಲಿ ಹಂಗೆ ವರ್ಕ್ ಆಯಿತು ಅಂತಲ್ಲ. US ಅಲ್ಲಿ ಏನಕ್ಕೆ ವರ್ಕ್ ಆಯಿತು ಅಂದರೆ, ಇಲ್ಲಿ ಇವತ್ತಿಗೆ ಎಲ್ಲರೂ ಮಾತಾಡ್ತಾರಲ್ಲ, ಮಲಯಾಳಂ ಸಿನಿಮಾ ಜನ ಇಲ್ಲಿ ಯಾಕೆ ನೋಡ್ತಾರೆ ಅಂತ. ಮಲಯಾಳಂ ಸಿನಿಮಾ ಚೆನ್ನಾಗಿದೆ ಅಂತ ಜನ ನೋಡ್ತಾ ಇರೋದಲ್ಲ. ಮಲಯಾಳೀಸ್ ಅದನ್ನು ನೋಡಿ ಏ ಸಖತ್ತಾಗಿದೆ ಅಂತ ಹೇಳಿದ ತಕ್ಷಣ ಅದು ಆಟೋಮ್ಯಾಟಿಕ್ ಇದು. It's the same thing with ಇವನ್ ನಮ್ಮ ಸಿನಿಮಾಗಳೇ, KGF ಇರ್ಬೋದು, ಕಾಂತಾರ ಇರ್ಬೋದು. It is not working there because they are waiting for that film. It is because ಇಲ್ಲಿ ನಾವು ನೋಡಿ ನಮ್ಮ ಜನ ಏ ಹೆಂಗಿದೆ ಗೊತ್ತಾ ಸಿನಿಮಾ ಅಂತ ಮಾತಾಡಿದಾಗ ಅಲ್ಲಿ ಅವರು ಏ ನಾವು ನೋಡಬೇಕು ಅಂತ ನೋಡ್ತಾರೆ. So same thing happen. So ಎಲ್ಲೇ ನಾವು ಆಚೆ ಪ್ಯಾನ್ ಇಂಡಿಯಾ ಏನೇ ವರ್ಕ್ ಆಗಬೇಕಂದ್ರೆ ಫಸ್ಟ್ ಇಲ್ಲಿ ವರ್ಕ್ ಆಗಬೇಕು. ಸೊ ನಾವು ಇಲ್ಲಿ ವರ್ಕ್ ಆಗುವಂಥ ಸಿನಿಮಾ ಮಾಡಿದಾಗಲೇ ಅದು ಬೇರೆ ಕಡೆ ವರ್ಕ್ ಆಗೋದು. There can't be a film which home ಸ್ಟೇಟಲ್ಲಿ work ಆಗದೆ ಬೇರೆ ಕಡೆ ವರ್ಕ್ ಆಗುತ್ತೆ ಅನ್ನೋ ಸಿನಿಮಾ ಯಾವುದೂ ಇಲ್ಲ.